AKASHVANI CHINTHANA ಪ್ರಸ್ತುತಿ GANESH HEGADE.
ಇರುವ ಭಾಗ್ಯವ ನೆನೆದು ಬಾರೆನು ಎಂಬುದ ಬಿಡು ಹರುಷಕ್ಕಿದೆ ದಾರಿ. ಸರ್ಕಾರಿ ಬಸ್ಸಿನಲ್ಲಿ ಪ್ರಯಾಣ ಮಾಡುವಾಗಲೆಲ್ಲ ಚಾಲಕನ ಹಿಂಬದಿಯಲ್ಲಿ ಇರುವ ಈ ಫಲಕವನ್ನು ಓದಿ ಕೆಲ ಸಮಯ ಯೋಚಿಸುತ್ತಾ ಕುಳಿತಿರುತ್ತೇನೆ. ಹೌದಲ್ಲವೇ? ಎಷ್ಟು ಬೋಧಪ್ರದವಾದಂತಹ ಮಾತು ಇದು. ಎಲ್ಲರೂ ಇದರ ಅರ್ಥವನ್ನು ಮನನ ಮಾಡಿಕೊಂಡು ತಮ್ಮನ್ನು ತಾವು ಸ್ವಲ್ಪ ಮಟ್ಟಿಗಾದರೂ ಸಂತೈಸಿಕೊಳ್ಳಲು ಮುಂದಾದರೆ ಎಲ್ಲರಲ್ಲೂ ಶಾಂತಿ ಸಮಾಧಾನ ನೆಲೆಯಾದೀತು. ಇಂತಹ ನೂರಾರು ನುಡಿಮುತ್ತುಗಳನ್ನು ಹೇಳಿದ ಪೂಜ್ಯ DVGಯವರಿಗೆ ಅನಂತ ವಂದನೆಗಳು. ಒಬ್ಬ ಬಡವ ಬರಿಗಾಲಿನಲ್ಲಿ ನಡೆದು ನಡೆದು ತನ್ನ ಬಡತನವನ್ನು ಹಳಿದುಕೊಳ್ಳುತ್ತಿದ್ದ. ಚಪ್ಪಲಿಯನ್ನು ಖರೀದಿಸಲಾಗದ ದೀನಸ್ಥಿತಿಯನ್ನು ನೆನೆದು ದುಃಖಿತನಾಗಿದ್ದ. ಹಾಗೆ ಆತ ನಡೆಯುತ್ತಿದ್ದಾಗ ಒಂದು ದಿನ ಎದುರಿಗೆ ಕಾಲೇ ಇಲ್ಲದ ಕಷ್ಟಪಟ್ಟು ಕುಂಟುತ್ತಾ ನಡೆಯುವ ಒಬ್ಬ ವಿಕಲಾಂಗ ಬರುತ್ತಿದ್ದ. ಅವನನ್ನು ನೋಡಿದಾಗ ಈ ಬರಿಗಾಲ ಬಡವನಿಗೆ ಜ್ಞಾನೋದಯವಾಯಿತು. ದೇವರ ದಯೆ, ನನಗೆ ಕಾಲಾದರೂ ಸರಿ ಉಂಟು, ಕಾಲಿಗೆ ಚಪ್ಪಲಿ ಇಲ್ಲದಿದ್ದರೆ ಏನಾಯಿತು, ನನ್ನ ಸ್ಥಿತಿಯೇ ಪರವಾಗಿಲ್ಲ ಎಂದು ಅಂದುಕೊಂಡ. ಇದೇ ವಾಸ್ತವ. ಎಲ್ಲರಿಗೂ ಬಯಸಿದ್ದೆಲ್ಲ ಸಿಗಲಾರದು. ಈ ಸತ್ಯ ಆತನಿಗೆ ಮೊದಲ ಬಾರಿಗೆ ಅರಿವಾಯಿತು. ಮನಸ್ಸು ಸ್ವನಿಂದನೆಯನ್ನು ನಿಲ್ಲಿಸಿತು. ಕಣ್ತೆರೆದು ನೋಡಿದರೆ ದಿನವೂ ನಮಗೆ ಇಂತಹ ಸಂಗತಿಗಳು ಕಾಣಸಿಗುತ್ತವೆ. ಇಂದು ನನ್ನ ಆರೋಗ್ಯ ತಕ್ಕಮಟ್ಟಿಗೆ ಚೆನ್ನಾಗಿ ಇದೆ ಎಂದಾದರೆ ಇದು ನನಗಿರುವ ಅತಿದೊಡ್ಡ ಭಾಗ್ಯ. ನನ್ನೊಂದಿಗೆ ನನ್ನನ್ನು ಪ್ರೀತಿಸುವ ತಂದೆ ತಾಯಿ, ಮಡದಿ ಮಕ್ಕಳು ಇರುವರು ಅಂದರೆ ಇದು ನನ್ನ ದೊಡ್ಡ ಭಾಗ್ಯ. ರಾತ್ರಿ ನೆಮ್ಮದಿಯಿಂದ ನಿದ್ರಿಸುತ್ತೇನೆ, ಹಗಲಿಗೆ ತಲೆ ಎತ್ತಿ ನಡೆಯುತ್ತೇನೆ, ದುಡಿಯುತ್ತೇನೆ, ಇದು ಕೂಡ ಭಾಗ್ಯವೇ. ನಾನು ಓಡಾಡುವ, ಉಸಿರಾಡುವ ಪರಿಸರ ಸ್ವಚ್ಛವಿದ್ದರೆ ಅದೊಂದು ಭಾಗ್ಯ. ಹೀಗೆ ಹತ್ತು ಹಲವು ಭಾಗ್ಯಗಳಲ್ಲಿ ಕೆಲವಾದರೂ ನಮ್ಮ ಬಳಿ ಇರುತ್ತದೆ. ಅದನ್ನು ನೋಡಿ ಸಂತೋಷ ಪಡಬೇಕು. ಆಸೆ ಆಕಾಂಕ್ಷೆಗಳು ಇರುವುದು ತಪ್ಪಲ್ಲ, ಆದರೆ ಅವು ಇಲ್ಲದೆ ನಮಗೆ ಜೀವನವೇ ಇಲ್ಲ ಎಂದು ಭಾವಿಸುವುದು ಮೂರ್ಖತನ. ಜಗತ್ತಿನಲ್ಲಿ ಯಾವುದೂ ಒಂದೆಡೆ ಕೇಂದ್ರೀಕರಣಗೊಂಡು ಸ್ಥಿರವಾಗಿ ಬಹುಕಾಲ ನೆಲೆ ನಿಲ್ಲುವುದಿಲ್ಲ. ಭಾಗ್ಯಲಕ್ಷ್ಮಿ ಚಂಚಲೆ, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕಾಣದಂತೆ ಮಾಯವಾಗುತ್ತಾಳೆ. ನಮ್ಮ ನಮ್ಮ ನೆಮ್ಮದಿಗೆ ನಮಗಿರುವ ಭಾಗ್ಯಗಳನ್ನು ಒಪ್ಪಿಕೊಳ್ಳುವುದೇ ಉಳಿದಿರುವ ಮಾರ್ಗ. ಪ್ರತಿಯೊಂದು ಜೀವಿಗೂ ಆತನ ಜೀವನದಲ್ಲಿ ಕೆಲವು ಅನುಕೂಲಗಳಿರುತ್ತವೆ, ಕೆಲವು ಅನಾನುಕೂಲಗಳಿರುತ್ತವೆ. ಇದೇ ಜೀವನ. ಕೇವಲ ಅನುಕೂಲಗಳೇ ಇದ್ದಲ್ಲಿ ಅದರಲ್ಲಿ ಎಂಥ ರುಚಿ ಸಿಕ್ಕೀತು? ಅತಿಯಾದರೆ ಅಮೃತವೂ ರುಚಿಯನ್ನು ಕಳೆದುಕೊಳ್ಳುತ್ತದೆ. ಸುಖಕ್ಕೆ ದುಃಖವು ಹಿನ್ನೆಲೆಯಾಗಿರುತ್ತದೆ. ಅದೇ ರೀತಿ ದುಃಖಕ್ಕೆ ಸುಖ ಹಿನ್ನೆಲೆಯಾಗಿರುತ್ತದೆ.
ಅತಿಯಾಗಿ ಉಂಡವನಿಗೆ ಉಪವಾಸದ ಅಗತ್ಯವಿರುತ್ತದೆ. ಉಪವಾಸವಿದ್ದವನಿಗೆ ಊಟ ಅನಿವಾರ್ಯವಾಗಿರುತ್ತದೆ. ಹಸಿವಿನ ಹಿನ್ನೆಲೆ ಊಟದ ರುಚಿಯನ್ನು ಹೆಚ್ಚಿಸುತ್ತದೆ. ಅದೇ ರೀತಿ ಸೋಲಿನ ಅನುಭವ ಗೆಲುವನ್ನು ಆಪ್ಯಾಯಮಾನಗೊಳಿಸುತ್ತದೆ. ಅಷ್ಟಕ್ಕೂ ಕಷ್ಟಗಳು, ಸಮಸ್ಯೆಗಳು ನಮಗೆ ದುಃಖವನ್ನು ನೀಡಲೆಂದೇ ಇರುವುದಿಲ್ಲ. ಅವು ಜೀವನದಲ್ಲಿ ಔನ್ನತ್ಯವನ್ನು ಸಾಧಿಸಲು ಇರುವ ಮೆಟ್ಟಿಲುಗಳು. ಸೋಲೇ ಗೆಲುವಿನ ಸೋಪಾನವಂತೆ. ಆದ್ದರಿಂದ ಬಾರೆನು ಎಂದು ದೂರದಲ್ಲೇ ನಿಂತಿರುವ ಭಾಗ್ಯಗಳನ್ನು ಪ್ರೀತಿಯಿಂದ ಕರೆಯೋಣ. ಆದರೆ ಇಂದೇ ಈಗಲೇ ಬರಲೆಂಬ ಹಠ ಬೇಡ. ಇದಿಲ್ಲದೆ ನಮ್ಮ ಜೀವನವೇ ಇಲ್ಲ ಎಂದು ತನ್ನೆಲ್ಲ ನೆಮ್ಮದಿಯನ್ನು ಅದಕ್ಕೆ ಮಾರಿಕೊಳ್ಳುವ ಪರಾವಲಂಬಿತನ ಬೇಡ. ಸಂತೋಷ ಹೊರಗಿನ ವಸ್ತುಗಳಲ್ಲಿ ಇಲ್ಲ, ನಮ್ಮೊಳಗೇ ಇದೆ. ಅದು ನಮ್ಮೊಳಗಿನ ಮನೋಭಾವ ಅಷ್ಟೆ.
ಇದುವರೆಗೆ GANESH HEGADE ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.